ನಂದೇ ಏ ಇಲ್ಲೊಂದೈತೆ ಬಾರ ಹುಲಿ. ಹೇಳಿ ಸರ್. ಹಾಂ ಹಾಂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಲಾಲ್ಬಾಗಿಗೆ ಹೋಗ್ತಿದ್ದೀವಿ ಇಂಡಿಪೆಂಡೆನ್ಸ್ ಡೇ ಇದಕ್ಕೆ. ಅದಕ್ಕೆ ಇವತ್ತು ನಿಮಗೆಲ್ಲ ಬ್ಲಾಗ್ ಮಾಡಿ ಕಳಿಸ್ತೀವಿ.
ಪಾಪ ಎಕ್ಸ್ಪ್ರೆಸ್ ಸ್ಯಾಟಲೈಟ್ ಇಂದ ಡೈರೆಕ್ಟ್ ಆಗಿ ಹೊಂಟೋದ್ರೆ.
ಸ್ನೇಹಿತರೆ, ಇವತ್ತು ನಾವಿಲ್ಲಿ ಬಾವುಟ ಹಾರಿಸ್ತಿದ್ದೀವಿ ನೋಡಿ. ಬಾ ಈ ಕಡೆ, ಈ ಕಡೆ ಬಾ. ಮತ್ತೇನ್ರಿ ನಂದೀಶಣ್ಣ, ಹೆಂಗಿತ್ತು ತಿಂಡಿ? ತಿಂಡಿ ಬಂದಿದ್ದೀರಾ ಇಲ್ಲಿಗೆ ನೀವು? ಹೆಂಗೆ ಹೆಂಗೆ ಐ ಅಯ್ಯ ದೋಸೆ ಹಾಕ ನೋಡ. ಹಾಂ ಹಾಂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೆಂಗೇರಿಲಿದ್ದೀವಿ. ನಾವು ನಮ್ಮ ನಂದೀಶ್ ಅವರು. ಇಲ್ಲಿ ನೀವು ಏನಂತೀರಾ ಸರ್ ನಂದೀಶ್ ಅವರೇ? ಜೈ ಇವತ್ತೇನು ಇವತ್ತು ಇಂಡಿಪೆಂಡೆನ್ಸ್ ಡೇ, ಇಂಡಿಪೆಂಡೆನ್ಸ್ ದಿನ ನಾವು ಬ್ಲಾಗ್ ಮಾಡ್ತಿದ್ವಿ. ಅಂದ್ರೆ ನಾವು ಲಾಲ್ಬಾಗಿಗೆ ಹೋಗ್ತಿದ್ವಿ because ಚೆನ್ನಾಗೆಲ್ಲ ಮಾಡ್ತಿದಾರೆ ನೋಡಿ. ನಮ್ಮ ಕೆಂಗೇರಿಯಲ್ಲೆಲ್ಲ ಯಾವ ಥರ ಇದೆ. ಕೊಟ್ರೇಶ್ ಅಣ್ಣಗೆ ಜೈ. ನಾವು ಅದಾದ್ಮೇಲೆ ನಾವು ಹಿಂಗೆ ಹೋದ್ವಿ. ನಾವು ಕೆಂಗೇರಿಯಲ್ಲಿ ಫ್ಲಾಗ್ ಹಾರಿಸ್ಬಿಟ್ಟು, ಮೂರು ಫ್ಲಾಗ್ ಇದ್ವು, ನಮ್ಮ ಸಂಗಡಿರೊಂದಿಗೆ ನಾವು ಹಾರಿಸ್ಬಿಟ್ಟು ನಾವು ಹಿಂಗೆ ಬಂದ್ವಿ ನೋಡಿ.
ମୁଁ ଆଠଟା ହେଇକି ନଅଟା ଭିତରେ ରେଡି ହେଇଯାଇଛି। ହେଲେ କିସ ହବ?
ಕಡೆ ಈ ಕೆರೆ ಮಸ್ತ್ ಐತೆ.
ಆ ಟೆಂಟೇ ಹೊಡ್ಕೊಂಡಿಲ್ಲ ಕಣ ಇವತ್ತು.
ಇದು ಕೆಂಗೇರಿಲಿರೋ ಕೆರೆ ಇದು. ಕೆರೆ ನೋಡಿ ಭಾಳ ಚೆನ್ನಾಗಿದೆ. ಇದನ್ನ ಡೆಮಾಲಿಷ್ ಮಾಡಿಬಿಟ್ಟು ಮನೆಗಿರೆ ಮಾಡಬೇಡಿ, ಚೆನ್ನಾಗಿದೆ ಮಾತ್ರ ಈ ಕೆರೆ. ಸ್ನೇಹಿತರೆ, ನಾವು ಇವಾಗ ತಾನೇ ಬಂದ್ವಿ ಎಲ್ಲಿಗೆ, ಲಾಲ್ಬಾಗ್ ಸ್ಟಾಪ್ ಇಳ್ಕೊಂಡ್ಬಿಟ್ಟು ಇಲ್ಲಿ ಒಂದು ಹೋಟ್ಲಿದೆ, ಇಲ್ಲಿ ಟೀ ಕುಡಿದ್ಬಿಟ್ಟು ನೆಕ್ಸ್ಟು ನಾವು ಲಾಲ್ಬಾಗಿಗೆ ಹೋಗ್ತೀವಿ.
ಹ್ಮ್
ನಿಮಗೆಲ್ಲ ತೋರಿಸ್ತೀವಿ ತಾಳಿ.
ಹ್ಮ್
ಮತ್ತೆ ಏನೂ ಮಾಡಲ್ಲ,
ಪರ್ಮಿಷನ್ ಇಲ್ದಂಗೆ ನೋಡಿ ಆಗ ಅದೊಂದು
ಹಂಗೆ ಏನು ಮಾಡಲ್ಲ. ನಾನು ಒಂದೇ ಸಲ ಎದುರದ ಎಲ್ಲಿ ಟೀ ಇಲ್ಲೇ ಕುಡ್ದದ, ಎಲ್ಲಿ ಕುಡ್ದಿದ್ದು ನಾವು?
ಸ್ವಲ್ಪ ನಿಂದು ಮೈಂಡ್ ಸೆಟ್ ಭಾಳ ಇಲ್ಲ ನಿಂದು. ನಿಂದು ಎಲ್ಲ ತಗೊಂಡು ಯಾವಾಗ್ಲೂ ಏನೇನೇ ಹೇಳ್ತಿರ್ತೀನಿ ನಾನು.
ಇದೆಲ್ಲ ಕಾರ್ ಹಿಂಗೆ ನಿಲ್ಸ್ಯಾರ
ಪಾರ್ಕಿಂಗ್ ಇದೆ.
ನೋಡಿ ಸ್ನೇಹಿತರೆ, ನಾವೀಗ ಇದಕ್ಕೆ ಹೋಗ್ತಿದೀವಿ. ಎಲ್ಲಿ ಅಂದರೆ ಲಾಲ್ಬಾಗು. ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ನೋಡಿ ಹೇಗಿದೆ. ಇದು metro station, south and circle ಇದು. ಮತ್ತೇನು ಹೇಳಕ್ ಇಷ್ಟಪಡ್ತೀರಾ ನೀವು ನಂದೀಶ್ ಅವರು? ಸ್ವತಂತ್ರ ಬಗ್ಗೆ ಏನಾದರೂ ಹೇಳಿ, ಒಂದು ನಿಮ್ಮ ಸವಿನುಡಿಗಳು, ನಿಮ್ಮ ನಿಮ್ಮ ಕೆಲಸದ ಎಕ್ಸ್ಪೀರಿಯನ್ಸಲ್ಲಿ ಭಾಳ ಅನುಭವ ವ್ಯಕ್ತಿ ಇರುವಂಥ ನೀವು ಒಂದು ವ್ಯಕ್ತಿ. ಸೊ
ಊರಿಗೆ ಹೋಗಿಲ್ಲ ಸದ್ಯಕ್ಕೆ.
ಹೇಳಿ, ಏನಾರ ಹೇಳಿ. ನೀವು ನೀವು ಹಿಂಗಿರಿ ಹಿಂಗಿದ್ರೆ ಸರಿ ಆಗೋಂಗಿಲ್ಲ, ಹೇಳಿ. ಓ ಮೂಲೆ ಹಿಡಿದು ಕುತ್ಕೊಂಡಿರುವ ಹೆಣ್ಮಕ್ಳುಗಳು.
ಹೇಳಿ ಎದ್ದೇಳಿ, ಓಯ್ ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ.
ಹಾಂ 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 ಏನು ಹಿಂಗಾಕವ್ರೆ ರಂಗೋಲಿ ಅಂತ ಅವ್ರೇನು ಇಲ್ಲಿ ಹಿಡಿತವ್ರೆ, ಅಲ್ಲಲ್ಲೇ ಅವ್ರದ್ದು ವಿಡಿಯೋ ಮಾಡ್ತವ್ರಂತ ಅವ್ರು ಅದ್ರ ಇದನ್ನ ಹಿಡ್ದವ್ರೆ ಹಿಂಗೆ.
ಆ
ನಾವು ಅವ್ರದ್ದು ಹಿಡ್ದೇ ಇಲ್ಲ, ಈ ಕಡೆ ಹಿಡ್ದೆ. ಏನು ಹೆಣ್ಮಕ್ಳು ಅದಾರ ಏನಪ್ಪ, ಕಾಮನ್ ಸೆನ್ಸ್ ಇಲ್ಲ.
ಅದೇ ನಾನು ಅನ್ಕೊಂಡೆ,
ಹಾಂ
ಅದಕ್ಕೆ ಹೇಳಿ ಎದ್ದೇಳಿ ಅಂದಿದ್ದೆ. ಗುರಿ ಮುಟ್ಟುವ ತನಕ ನಿಲ್ಲದಿರಿ.
ಹಾಂ ಬರ ಏನು ಬಲೂಮಿಂಡ್ರಿ. ಹೇಳಿ ಎದ್ದೇಳಿ ದನ ಚಿತ್ತ ತಿನ್ನೋದು.
ಸೊಂಟದ ವಿಷಯ ಬೇಡದ ಶಿಷ್ಯ ಅಲ್ಲ ಮಚ್ಚ.
ಹೌದು, ಅದೇ ಸ್ನೇಹಿತರೆ, ನಾವು ಇಲ್ಲಿ ಬಂದ್ವಿ. ಇಲ್ಲಿ ಬಂದಾದ್ಮೇಲೆ ಯಾವ ಕಡೆ ಹೋಗ್ಬೇಕಂತ ಇಲ್ಲಿ ಗೊತ್ತಾಗ್ತಿಲ್ಲ ನಮಗೆ. ನಮ್ಮ ನಂದೀಶ್ ಅವರು ಭಾಳ ರೇಗ್ಸಿದ್ದಾರೆ ಅಡ್ಡಪಡ್ಡ, ಯಾವಾಗ ಬರುತ್ತಾ ಗೊತ್ತಿಲ್ಲ ಪಾರಿವಾಳ. ಇದು ಒಂದು ಹೊಸ ಹೋಟ್ಲು, ಹ್ಯೂ ಶಾಂತಿ ನಗರ ಅಂತ ಹೋಟ್ಲಿದೆ.
ಬಸ್ ಸ್ಟ್ಯಾಂಡ್ ನೋಡೋದು
ಹ್ಞೂ
ಹೌದಾ? ಅಲ್ಲ ಕೇಳ.
ಹೋಗ್ತಾ ಇದೀವಲ್ಲ ವಿಡಿಯೋ ಮಾಡ್ಕೊಂಡು.
ಹೌದು, ಇಲ್ಲೇ ತಾನೇ ಬರೋದು
ಹಾಂ, ಇಲ್ಲೇ ಬಾ, ಮುಂದಿದೆ.
ಬಸ್ ಸ್ಟ್ಯಾಂಡ್ ಎಲ್ಲ ಇದೆ.
ಹಾಂ, ಯಾವ ಬಸ್ ಸ್ಟ್ಯಾಂಡ್?
ಬಸ್ ಸ್ಟ್ಯಾಂಡ್ ಲಾಲ್ ಬಾಗ್ ಹೋಗೋದಲ್ಲೇ.
ಬಸ್ ಸ್ಟ್ಯಾಂಡ್ ಅಲ್ಲ ಕಣ.
ಮತ್ತೆ ಈ ಲಾಲ್ ಬಾಗ್ ಎಲ್ಲ ಐತೆ, ಏನ್ ಇಲ್ಲ ಐತಂತ ಮಡಿಯಾ?
ಮತ್ತೆ?
ಬಸ್ಸಿಗೆ ಹೋಗ್ಬೇಕ್ ಬಾ.